ತಾಯಿಯ ಶವದ ಜೊತೆ ಮಗಳು 5 ದಿನ ಕಳೆದಿರ್ತಕ್ಕಂಥ ಬರ್ಬರ ಘಟನೆ ನಡೆದಿದೆ. Shivamoggaದ Basavanagudi ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. 5 ದಿನಗಳ ಹಿಂದೆ ರಾಜೇಶ್ವರಿ ಎನ್ನುವಂತಹ ನಿವೃತ್ತ ಶಿಕ್ಷಕಿ, 64 ವರ್ಷದ ನಿವೃತ್ತ ಶಿಕ್ಷಕಿ ಈಕೆ ಮೃತಪಟ್ಟಿದ್ದಾರೆ. ಸ್ತನ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಔಷಧದ ಡೋಸ್ ಹೆಚ್ಚಾಗಿ ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದೆ. ಮಗಳು ಅಮ್ಮನ ಶವದ ಜೊತೆ 5 ದಿನ ಕಳೆದಿದ್ದಾಳೆ. ಮಾನಸಿಕ ಅಸ್ವಸ್ಥೆಯಂತೆ ಕಾಣ್ತಾ ಇದ್ದಾಳೆ ಮಗಳು ಶಾಂಭವಿ. ಮಾಹಿತಿಯನ್ನ ತಿಳಿದು ಪೊಲೀಸರು ಬಂದು ಶವ ತಗೊಂಡು ಹೋಗಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಾಗರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ನಿಜಕ್ಕೂ ಇದನ್ನ ಕೇಳಿದ್ರೆ ಒಂದ್ ರೀತಿ ಎಂಥವರ ಗುಂಡಿಗೆ ಆದ್ರೂ ಕೂಡ ಒಂದು ಕ್ಷಣ ನಡುಗುತ್ತೆ ಅಂಥ ಬರ್ಬರವಾದಂತ ಒಂದು ಘಟನೆ. ಯಾಕೆ ಹೀಗಾಯ್ತು? ಅವ್ರಿಗೆ ಯಾರು ಹೇಳೋರು ಕೇಳೋರು ಇರ್ಲಿಲ್ವಾ? ಜೊತೆಗಾರರು ಅಥವಾ ಕುಟುಂಬಸ್ಥರು ಯಾರು ಇರ್ಲಿಲ್ವಾ? ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ, ಇದು ಕಳೆದ 5 ದಿನಗಳ ಹಿಂದೆ ನಡೆದಿರೋ ಘಟನೆ ಅಂತ ಹೇಳಲಾಗ್ತಾ ಇದೆ. ಏನು ರಾಜೇಶ್ವರಿ ಅವರಿದ್ದಾರೆ, ಅವರು ನಿವೃತ್ತ ಶಿಕ್ಷಕಿ, ಅವರಿಗೆ 64 ವರ್ಷ ಆಗಿದೆ. ಅವರಿಗೆ ಜೊತೆಗೆ ಸ್ತನದ ಕ್ಯಾನ್ಸರ್ ಸಹ ಇದ್ದು ಅವರು ಚಿಕಿತ್ಸೆ ಪಡಿತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅವರು ಮೋಸ್ಟ್ಲಿ 13ನೇ ತಾರೀಕು ಅವರು ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಜೊತೆಗೆ ಇವರು ಮಗಳೇನಿದ್ದಾರೆ ಶಾಂಭವಿ, ಇವರು ಸಹ ಏನು MCom ಓದಿದ್ದಾರೆ. ಬಟ್ ಆದ್ರೆ ಮಾನಸಿಕವಾಗಿ ಸ್ವಲ್ಪ ಅವರು ಮಾನಸಿಕ ಅಸ್ವಸ್ಥ ರೀತಿ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ಸಹ ಏನು ತಾಯಿ ಮಗಳು ಇಬ್ಬರೇ ಇಲ್ಲಿ ಜೀವನ ಮಾಡ್ತಿದ್ದಾರೆ. ಅವರಿಗೆ ಹತ್ತಿರದ ಸಂಬಂಧಿಕರು ಸಹ ಯಾರು ಇಲ್ಲ. ಅವರು ಒಂದು ಬಾಡಿಗೆ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ರು. ಜೊತೆಗೆ ಈ ಅವರು ಆ ಹುಡುಗಿ ತಾಯಿಯ ಮೃತಪಟ್ಟ ನಂತರ ಇನ್ನೂ ಸ್ವಲ್ಪ ಭಯಗೊಂಡು ಅಕ್ಕಪಕ್ಕದ ಮನೆಯವರಿಗೂ ಸಹ ಅವರು ಮಾಹಿತಿ ತಿಳಿಸಿಲ್ಲ. ಕಳೆದ 5 ದಿನಗಳಿಂದ ಏನು ತಾಯಿಯ ಶವದ ಜೊತೆನೆ ಅವರು ಜೀವನವನ್ನ ನಡೆಸಿದ್ದಾರೆ. ಕೊನೆಗೆ ಏನು ಬಾಡಿಯ ಒಂದು ವಾಸನೆ ಏನು ಬಡಾವಣೆಗೆ ಬಂದಂತ ನಂತರದಲ್ಲಿ ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಪೊಲೀಸ್ನವರು ತಕ್ಷಣ ಏನು ಮನೆಗೆ ಹೋಗಿ ಬಾಗಿಲ ಬೀಗವನ್ನು ಹೊಡೆದು ಒಳಗೆ ಹೋದಂತ ನಂತರದಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ತಕ್ಷಣ ಏನು ಪೊಲೀಸರು ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಏನು ಶವವನ್ನ Shivamoggaದ ಮಗನ ಆಸ್ಪತ್ರೆಗೆ ಶವಾಗಾರಕ್ಕೆ ರವಾನೆ ಮಾಡಿದ್ದಾರೆ. ಜೊತೆಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಆ ಹೆಣ್ಮಗಳೇ ಎಲ್ಲಿದ್ದಾಳೆ ನಾಗರಾಜ್ ಈಗ, ಶಾಂಭವಿ?
ನಿನ್ನೆ ರಾತ್ರಿ ಅವರನ್ನ ಸಾಂತ್ವನ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಈಗ ಏನು Shivamoggaದ ಜಯನಗರ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ಮುಂದಿನ ಏನು ಕಾರ್ಯಗಳು ಒಂದು ಅದರ ಬಗ್ಗೆ ಒಂದು ಮಾಹಿತಿಯನ್ನು ಪಡೆಯುವ ಹಿನ್ನೆಲೆಯಲ್ಲಿ ಶಾಂಭವಿಯನ್ನು ಈಗ Shivamoggaದ ಜಯನಗರ ಪೊಲೀಸ್ ಠಾಣೆಗೆ ಕರೆತರಲಾಗಿದೆ. ಶ್ರೀಲಕ್ಷ್ಮಿ.
Thank you Nagaraj ಡೀಟೇಲ್ಸ್ಗಾಗಿ.
64 ವರ್ಷದ ಶಿಕ್ಷಕಿ ರಾಜೇಶ್ವರಿ ಸ್ತನ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. Shivamoggaದಲ್ಲಿ ನಡೆದಿರ್ತಕ್ಕಂತಹ ದುರ್ಘಟನೆ, Shivamoggaದ Basavanagudi ಬಡಾವಣೆಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. 5 ದಿನಗಳ ಹಿಂದೆನೆ ಈಕೆ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಔಷಧ ಡೋಸ್ ಹೆಚ್ಚಾಗಿ ಸಾವನ್ನಪ್ಪಿರೋ ಶಂಕೆ ವ್ಯಕ್ತವಾಗಿದೆ. ಆದ್ರೆ ಮಗಳು MCom ಓದಿರುವಂತಹ ಮಗಳು, ಆದ್ರೆ ಸ್ವಲ್ಪ ಮಾನಸಿಕ ಅಸ್ವಸ್ಥೆ ಹಾಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಆ ತಾಯಿಯ ಶವದ ಜೊತೆ ಆಕೆ ಸುಮ್ಮನೆ ಇದ್ದು ಬಿಟ್ಟಿದ್ದಾಳೆ, ಯಾರಿಗೂ ಕೂಡ ಹೇಳೋದಕ್ಕೆ ಹೋಗಿಲ್ಲ. ಅಕ್ಕಪಕ್ಕದವರಿಗೆ ಶವದ ವಾಸನೆ ಆರಂಭ ಆಗಿದ್ರಿಂದ ಆನಂತರ ಪೊಲೀಸರಿಗೆ ತಿಳಿಸಿದ್ದಾರೆ. ಪೊಲೀಸರು ಬಂದು ಈಗ ಆ ಶವವನ್ನ ತಗೊಂಡು ಹೋಗಿದ್ದಾರೆ. ಹಾಗೇನೆ ಆಕೆಯನ್ನು ಕೂಡ ಸಾಂತ್ವನ ಕೇಂದ್ರದಲ್ಲಿ ಇರಿಸಲಾಗಿದೆ.
ಸರ್, ಒಂದ್ ನಿಮಿಷ. ಸರ್, ಒಂದ್ ನಿಮಿಷ. ಸರ್, ಒಂದ್ ನಿಮಿಷ.
ಕಾರವಾರದಲ್ಲಿ 8 ವರ್ಷದ ಬಾಲಕನಿಗೆ ಕೊರೋನಾ ಸೋಂಕು ತಗುಲಿದೆ. ಅಮ್ಮನನ್ನ ಬಿಟ್ಟು ಆಸ್ಪತ್ರೆಗೆ ಹೋಗಲ್ಲ ಅಂತ ಮಗ ಅಳ್ತಾ ಇದ್ದಾನೆ. 8 ವರ್ಷದ ಬಾಲಕನಿಗೆ ಕೊರೋನಾ ಸೋಂಕು ತಗುಲಿದೆ ಕಾರವಾರದಲ್ಲಿ. ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಆಸ್ಪತ್ರೆ ಸಿಬ್ಬಂದಿ ಬಂದಿದ್ದಾರೆ. ತಾಯಿಯನ್ನ ಬಿಟ್ಟು ಆಸ್ಪತ್ರೆಗೆ ಹೋಗೋದಕ್ಕೆ ಒಪ್ತಾ ಇಲ್ಲ. ನಾನು ಅಮ್ಮನ್ ಬಿಟ್ಟು ಹೋಗಲ್ಲ ಅಂತ 8 ವರ್ಷದ ಬಾಲಕ ತಾಯಿಯನ್ನ ತಬ್ಕೊಂಡು ಅಳ್ತಾ ಇದ್ದಾನೆ. ಈ ದೃಶ್ಯ ನೋಡುಗರ ಮನ ಕಲಕುವಂತಿದೆ.
ಅವ್ರ ಹೇಳಿದ್ರು ಅಷ್ಟೇ, ಅಲ್ಲಿ ಹೇಳ್ತಾರೆ.
14 ದಿನ ಹೇಳು,
नाही नाही नाही, मी येते माझ्या लेकाच्या हातात. रडू नको, रडू नको, रडू नको, रडू नको. नाही बाय, नाही बाय, माझं लेक
ए बाबा ये रे तू मिट्टू,
ಅವ್ರಿಗೆ ಹೇಳಿ,
नाही गं बाय, माझं लेक नाही.
ए मिट्टू, ये थांब थांब
ಅವ್ರಿಗೆ ಕನ್ವಿನ್ಸ್ ಮಾಡು ಪಾಪ. ಹೌದು,
येते ना बाय, येते
थांब
24 ವರ್ಷದ ಹುಡುಗ
माझ्या
थांब थांब.
ಇದ್ದಾನೆ, ಕರ್ಕೊಂಡು ಹೋಗ್ತಾರೆ, ಏನ್ ಭಯ
लेकाची.
त्याला घेऊन जायला पाहिजे तू, ते तुझं
ಬೇಡೋದೇನ್ ಬೇಡ.
नाही ग बाई,
जबाबदारी तुझं, रडत नाही, रडत तिथे गेलं रडत नाही तो. तिथं डॉक्टर्स राहतात, सर्व इथून तिथे घेऊन जातपर्यंत तू काय त्याला सांभाळून घेऊन जायचं.
नको नको, मी येते, मी येते,
हा काय हे अंकल
मी येते. नको, मी बाजार रात्री कसं बसून आले, मी येतेच, बरोबर येते.
तुम्ही हॉस्पिटल अंदर नहीं छोड़ते निಮಗೆ, ಅದು ಬಡ ದವಾಖಾನೆ.
बाहेर राहते तर.
पडतो नाही म्हणायला लागल्या.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದರ್ಶನ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದರ್ಶನ್, ನಿಜಕ್ಕೂ ಈ ದೃಶ್ಯ ನೋಡಿದ್ರೆ ಎಂಥವ್ರಿಗೆ ಆದ್ರೂ ಕೂಡ ಮನ ಕೊಲ್ಕೋ ಹಾಗಿದೆ. ಪಾಪ ಪುಟ್ ಪುಟ್ ಮಕ್ಕಳು ಏನ್ ಮಾಡ್ತವೆ, ತಾಯಿನ ಬಿಟ್ಟು ಹೋಗೋದಕ್ಕೆ ಒಪ್ತಾ ಇಲ್ಲ. ಈಗ ಏನಿದೆ ಪರಿಸ್ಥಿತಿ? ಆ ಬಾಲಕನನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದಾರಾ? ಟ್ರೀಟ್ಮೆಂಟ್ ನಡೀತಾ ಇದೆಯಾ? ಏನಿದೆ ಸಿಚುವೇಶನ್?
ಶ್ರೀಲಕ್ಷ್ಮಿ, ನೀವು ಹೇಳಿದಾಗೆ ಇದು ನಿಜಕ್ಕೂ ಒಂದು ಮನಕಲುಕುವಂತ ಒಂದು ದೃಶ್ಯ. ಅದರ ಜೊತೆಗೆ ಇವತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿ ಒಂದು ಕಣ್ಣಂಚು ತೇವಾಗಿರುವಂತಹ ಒಂದು ದೃಶ್ಯ ಇದು. ಎಂತ ಕಲ್ಲು ಹೃದಯ ಕೂಡ ಕರಗಿಸುವಂತ ಒಂದು ದೃಶ್ಯ ಇವತ್ತು ನಡೆದಿರತಕ್ಕಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದಲ್ಲಿ ಒಂದು ಬಾಲಕ, 8 ವರ್ಷದ ಬಾಲಕನಿಗೆ ಕೊರೋನಾ ಸೋಂಕು ದೃಢ ಆಗುತ್ತೆ. ಇದು ಮಹಾರಾಷ್ಟ್ರ ಲಿಂಕ್ ಮೂಲಕ ಬರುತ್ತೆ. ಅದೇ ರೀತಿ ತಾಯಿಗೆ ಯಾವ ಸೋಂಕು ತಗಲಿರಲ್ಲ, ಅವರ ವರದಿ ನೆಗೆಟಿವ್ ಆಗಿ ಬರುತ್ತೆ. ಮಗನನ್ನ ಏನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೋವಿಡ್ ಆಸ್ಪತ್ರೆಗೆ ಏನು ಅಡ್ಮಿಟ್ ಮಾಡುವಂತ ಒಂದು ಸಂದರ್ಭ ಬರುತ್ತೆ. ಆದ್ರೆ ಆ ಹುಡುಗ ಏನು ತನ್ನ ತಾಯಿಯನ್ನ ಬಿಟ್ಟು ಆಸ್ಪತ್ರೆಗೆ ಅಡ್ಮಿಟ್ ಆಗಲು ಒಪ್ಪೋದಿಲ್ಲ. ಅದೇ ರೀತಿ ತಾಯಿ ಕೂಡ ತನ್ನ ಮಗನನ್ನ ಬಿಟ್ಟು ಇರಲು ಒಪ್ಪೋದಿಲ್ಲ. ತದನಂತರ ಇಂಥ ಒಂದು ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಮಾಡಿ ಆತನನ್ನ ಹೇಗೋ ಮನವೊಲಿಸಿ ಆಸ್ಪತ್ರೆಗೆ ಕರೆತರಲು ಪ್ರಯತ್ನ ಮಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಆ ಹುಡುಗ ಏನು ತನ್ನ ತಾಯಿಯೊಂದಿಗೆ ಮಾತನಾಡಲು ನಂಗೆ ಅವಕಾಶ ಮಾಡ್ಕೊಡ್ಬೇಕು, ನಾನು 15 ದಿನ ಆಸ್ಪತ್ರೆಯಲ್ಲಿ ಏನ್ ಇರ್ತೀನೋ ಅಂತ ಒಂದು ಸಂದರ್ಭದಲ್ಲಿ ನನಗೆ ಮೊಬೈಲ್ ಅನ್ನ ಕೊಡಿ, ಮೊಬೈಲ್ ಮೂಲಕ ವಿಡಿಯೋ ಕಾಲ್ ಮಾಡಿ ನನ್ನ ತಾಯಿಯೊಂದಿಗೆ ಮಾತಾಡ್ತೇನೆ ಅಂತ ಒಂದು ಅವಕಾಶ ಕೊಟ್ರೆ ತಾನು ಏನು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾನೆ ಮತ್ತು ಚಿಕಿತ್ಸೆಗೆ ಸ್ಪಂದಿಸ್ತೇನೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾನೆ. ಈ ಮಾತಿನ ಮೂಲಕ ಏನು ಈ ಮಾತಿಗೆ ಈ ಷರತ್ತಿಗೆ ಒಪ್ಪಿದ ಆರೋಗ್ಯ ಇಲಾಖೆ ಸಿಬ್ಬಂದಿ ಆತನನ್ನ ಕೋವಿಡ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಈಗಾಗಲೇ ಚಿಕಿತ್ಸೆ ಪ್ರಾರಂಭವಾಗಿದೆ. Srilakshmi.
Right, thank you Darshan ಡೀಟೇಲ್ಸ್ಗಾಗಿ.
पप्पा बी
ಇನ್ನಷ್ಟು ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ನ ನಂತರ.